ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. ಉತ್ತಮ ಶಿಕ್ಷಣದಿಂದ ಸಂಸ್ಕಾರವೂ ಸಿಗುತ್ತದೆ: ಶಾಸಕ ಬಿ. ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಬೇವಿನಹಳ್ಳಿ ದೊಡ್ಡ ತಾಂಡದಲ್ಲಿ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕರು, ನಾನು 33 ವರ್ಷಗಳ ಕಾಲ ಜವಾನನಾಗಿ ಕೆಲಸ ಮಾಡಿ ವಿದ್ಯೆಯ ಜೊತೆಗೆ ಸಂಸ್ಕಾರ ಪಡೆದು ಶಾಸಕನಾಗಿದ್ದೇನೆ. ನನ್ನ ಮಗನಿಗೆ ಉತ್ತಮ ಶಿಕ್ಷಣ ಕೊಡಿಸಿದ್ದಕ್ಕೆ ಡಾಕ್ಟರ್ ಆಗಿ ಈಗ ಜಿಲ್ಲಾಧಿಕಾರಿಯಾಗಿದ್ದಾನೆ. ನೀವು ಸಹ ಚೆನ್ನಾಗಿ ಓದಿ ಊರಿಗೆ, ಶಾಲೆಗೆ, ತಾಯಿ ತಂದೆಯರಿಗೆ ಹೆಸರು ಹಾಗೂ ಕೀರ್ತಿ ತರಬೇಕು. ಬೇವಿನಹಳ್ಳಿ ದೊಡ್ಡ ತಾಂಡದಲ್ಲಿ ಸಾರ್ವಜನಿಕರು 13 ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅನುದಾನ ತಂದು ಬೇಡಿಕೆಗಳನ್ನು ಈಡೇರಿಸುತ್ತೇನೆಂದು ಶಾಸಕರು ಹೇಳಿದರು. ದಾವಣಗೆರೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮಾತನಾಡಿ, ಲಂಬಾಣಿ ತಾಂಡದ ಹೆಣ್ಣು ಮಕ್ಕಳು ಹೆಚ್ಚಿನ ಕರಕುಶಲತೆಗೆ ಇನ್ನೂ ಹೆಚ್ಚಿನ ತರಬೇತಿ ಪಡೆಯಬೇಕಿದೆ. ತರಬೇತಿ ಪಡೆದ ನಂತರ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಾರುಕಟ್ಟೆಗೆ ತರುವಂಥ ಕೆಲಸವಾಗಬೇಕು. ತಾಂಡದ ಹೆಣ್ಣು ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು. ವಿದ್ಯಾವಂತರ ಸಂಖ್ಯೆ ಹೆಚ್ಚಾದಂತೆಲ್ಲ ತಾಂಡ ಅಭಿವೃದ್ಧಿಯಾಗುತ್ತದೆ. ಪ್ರತಿಯೊಬ್ಬರೂ ಶಿಕ್ಷಣ ಪಡೆಯುವಂತಾಗಬೇಕು. ಜಗಳೂರು ಶಾಸಕರು ಮತ್ತು ನಾನು ಇಬ್ಬರು ಸೇರಿ ತಾಂಡವನ್ನು ಅಭಿವೃದ್ಧಿಪಡಿಸುತ್ತೇನೆ. ಹಳೆಯ ವಿದ್ಯಾರ್ಥಿಗಳು ಶಾಲಾ ಅಭಿವೃದ್ಧಿಗೆ 50% ಹಣವನ್ನು ನೀಡಿದ್ದಾರೆ. ಉಳಿದ 50% ಹಣವನ್ನು ಶಾಸಕರು ಮತ್ತು ನಾನು ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಮಾಜಿ ಸಚಿವ PT Parameshwara Naik ಮಾತನಾಡುತ್ತಾ, ವಿಜಯನಗರ ಜಿಲ್ಲೆಯಲ್ಲಿಯೇ ತಾಂಡದ ಶಾಲೆ ಶತಮಾನೋತ್ಸವ ಆಚರಿಸುತ್ತಿರುವುದು ಬಹಳ ಹೆಮ್ಮೆಯ ವಿಷಯವಾಗಿದೆ. ನಾನು ಶಾಸಕನಾಗಿದ್ದಾಗ ಸಾರಿಗೆ ಬಸ್ ವ್ಯವಸ್ಥೆಯ ಜೊತೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಇತ್ತೀಚೆಗೆ ಸರ್ಕಾರಿ ಬಸ್ ವ್ಯವಸ್ಥೆಯನ್ನು ನಿಲ್ಲಿಸಿದ್ದರು. ಆದರೆ ಈಗ ಹರಪನಹಳ್ಳಿಯಿಂದ ಉಚ್ಚಂಗಿದುರ್ಗ, ಬೇವಿನಹಳ್ಳಿ, ಹಿರೇಮ್ಯಾಗಳಗೆರೆ ಮೂಲಕ ದಾವಣಗೆರೆಗೆ ಪುನರಾರಂಭಿಸಿದ್ದೇನೆಂದರು. ನಮ್ಮ ತಾಂಡಗಳು ಸುಧಾರಣೆ ಆಗಬೇಕಾದರೆ ನಾವು ವಿದ್ಯಾವಂತರಾಗಬೇಕು, ಆಗ ಸಮಾಜ ಸುಧಾರಣೆ ಆಗುತ್ತದೆ ಎಂದು ತಿಳಿಸಿದರು. ಬೆಳಗ್ಗೆಯಿಂದ ವಾದ್ಯಗೋಷ್ಠಿಗಳೊಂದಿಗೆ ಹೆಣ್ಣು ಮಕ್ಕಳು ಕುಂಭ ಹೊತ್ತುಕೊಂಡು ಹೆಜ್ಜೆ ಹಾಕಿದರು. ಯುವಕರು ನೃತ್ಯ ಮಾಡುತ್ತಾ ಪಟಾಕಿ ಸಿಡಿಸುತ್ತಾ ಅದ್ದೂರಿ ಮೆರವಣಿಗೆ ಮಾಡಿದರು. ನೃತ್ಯಕ್ಕೆ ಮನಸೋತ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹೆಜ್ಜೆ ಹಾಕಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಿಗೆ, ಮುಖಂಡರುಗಳಿಗೆ ಸನ್ಮಾನ ಮಾಡಲಾಯಿತು. ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಡ್ರಳ್ಳಿ ಕೆಂಚಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಬಿಳ್ಚೋಡ್ ಅರಸೀಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಮ್ಮತ್ತಳ್ಳಿ ಎಸ್ ಮಂಜುನಾಥ್, VSSN ಅಧ್ಯಕ್ಷ ತಳವಾರ್ ಮಂಜಪ್ಪ, KM Shivakumara Swamy, Poomya Naik, ನಿವೃತ್ತ ಶಿಕ್ಷಕ ಕಮಲಾನಂದ್, ಮೋಹನ್ ನಾಯ್ಕ್, ಕಾಶಿನಾಥ್, ಜಯಮಾಲಾ ಮೋಹನ್ ನಾಯ್ಕ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಪಿ ಕೆಂಚನಗೌಡ, ಶಶಿಧರ್ ಪೂಜಾರ್, ದೈಹಿಕ ಶಿಕ್ಷಣಾಧಿಕಾರಿ Shanmukhappa, Yashodhara Naik, L Mahantesh Naik, K Maruti, L Mohan Naik, R Manjunath, Shivakumar, Hirenaik, Somla Naik, Davo South Bhagat ಹಾಗೂ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ತಂದ್ಕೊಡ್ಬೇಕು, ಆ ನಿಟ್ಟಿನಲ್ಲಿ ಮಾಡ್ತೀನಿ. ನನಗೂ ಸಹ ಇದು ಬಹಳ ಅರ್ಥಪೂರ್ಣ ಸಮುದಾಯ ಭವನ ಮಾಡುವಂಥದ್ದು ಅಂತ ಹೇಳಕ್ಕೆ ಬಯಸಿ, ಈಗ ತಾನೇ ನೀವು ಹೇಳ್ತಾ ಇದ್ರಿ, ಇಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಅದರಿಂದ ಬಂದಂತ ಒಂದು ಕಲ್ಮಶವಾಗಿರ್ತಕ್ಕಂಥ ನೀರು ಒಂದು ಹೊಂಡದಲ್ಲಿ ಬಂದು ಶೇಖರಣೆಯಾಗಿ ಜನ ಜಾನುವಾರುಗಳಿಗೆ ಅದರಿಂದ ಬಹಳ ಅನಾಹುತಗಳಾಗ್ತದೆ ಅಂತ ಈಗ ತಾನೇ ಮೇಡಮ್ ಅವರು ಹೇಳ್ತಾ ಇದ್ರು. ಅದಕ್ಕೆ ಪರಿಹಾರವಾಗಿ ಏನ್ ಮಾಡ್ಬೋದು ಅಂತ ಹೇಳಿ ಅದಕ್ಕೆ ನಾವು ಸಹ ಆ ಒಂದು ಸ್ಥಳವನ್ನ ವೀಕ್ಷಣೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಅದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನ ನಾನು ಮಾಡ್ತೇನೆ ಅಂತ ಹೇಳಿ ಸಂದರ್ಭದಲ್ಲಿ ಮೇಡಮ್ ಅವರ ಜೊತೆನಲ್ಲಿ ನಾನು ಅವರ ಸಹಕಾರ ಮಾರ್ಗದರ್ಶನದಲ್ಲಿ ಅದಕ್ಕೆ ನಿಮಗೆ ಕೊಡುವಂತ ಕೆಲಸ ಮಾಡ್ತೀನಿ ಅನ್ನೋಂತ ಮಾತನ್ನ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದನ್ನೇ ನಾನು ಹೇಳಿದ್ದೀಗ. ನಾನು ನಮ್ಮ ಸಚಿವರು ಅಂತ ಹೇಳಿದ್ರೆ ನಮ್ಮ ವಿಜಯನಗರ ಉಸ್ತುವಾರಿ ಸಚಿವರಿಗಿಂತ ಹೆಚ್ಚಾಗಿ ಇವ್ರನ್ನೇ ನಾವು ಸಚಿವರು ಅಂತ ಕರೆಯೋದು. ಅವರು ಸಹ ಈ ಗಣಿಗಾರಿಕೆಗೆ ಸಂಬಂಧಪಟ್ಟವರು. ನಾವಿದೀವಿ ಅಂತ ಹೇಳಿದ್ರೆ ಅವ್ರೆಲ್ಲ ನಗಲ್ತಾರೆ, ತಥಾಸ್ತು ದೇವೇಂದ್ರಪ್ಪ ನಿನ್ನ ನಾನು ಇದ್ರೆ ಬಿಟ್ಟು ನನ್ನ ಪರವಾಗಿ ನೀನು ಆಶ್ವಾಸನೆ ಕೊಟ್ಟು ಬಾ, ನಾನು ಮಾಡ್ತಾ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಕೇಳಿದ್ರೆ ನೋಡೋಣ ಅಂತಾರೆ, ಮತ್ತೆ ಹೇಳಿ ಬಂದ್ಬಿಡ್ತೀವಿ ನಾವು. ಈಗ ನಮಗೆ ಒಳ್ಳೆ ಸಚಿವರು ಸಿಕ್ಕಿದ್ದಾರೆ, ಒಳ್ಳೆ ಸಂಸದರು ಸಿಕ್ಕಿದ್ದಾರೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ. ಆ ನಿಟ್ಟಿನಲ್ಲಿ ಆ ಎಲ್ಲಾ ಕೆಲಸಗಳನ್ನ ಅದಕ್ಕೆ ಹಂತ ಹಂತವಾಗಿ ಆದ್ಯತೆ ಮೇರೆಗೆ ಖಂಡಿತ ನಾವು ಮಾಡ್ತೀವಿ ಅಂತ ಹೇಳಿ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಬಹಳ ನಮ್ಮ ಸ್ವಾಮಿಯರು ಇಲ್ಲೇ ಇದ್ದಾರೆ. ಬಂದ ತಕ್ಷಣ ಅದನ್ನೇ ಹೇಳಿದೆ, ಸ್ವಾಮೀಜಿ ಅವರೇ ನೀವು ನಮ್ಮನ್ನ ಲೇಟ್ ಆಗಿ ಬರಕ್ ಕಾರಣ ನಾನಲ್ಲ, ಒಳ್ಳೆ ಇವತ್ತು ಕಲ್ಯಾಣದ ಕೆಲಸಗಳಿಗೆ ಒಳ್ಳೆ ಮುಹೂರ್ತ ಇದೆ, ಮುಹೂರ್ತ ಮಾಡಿ ಶಿಕ್ಷಕರಿಗೆಲ್ಲ ಕೊಟ್ಟು ಬಿಟ್ರಿ ನೀವು. ನಮ್ಮನ್ನ ಬೆಳಗ್ಗೆ 7:30 ಬಿಡ್ತಾರೆ ನಾವು. ಹಾಗಾಗಿ ಮೇಡಮ್ ಅವರು ಒಂದ್ ಕಡೆಯಿಂದ ನಾವೊಂದ್ ಕಡೆ. ನಾ ಹೇಳ್ತೀನಿ, ಸತ್ಯ ಹೇಳ್ತಾ ಇದ್ದೀನಿ, ಬರ್ಬೇಕಾದ್ರೆ ಗಾಡಿನಲ್ಲಿ ಒಂದು ಚಪಾತಿ ತಿಂದ್ಕೊಂಡು ಬಂದಿದ್ದೀನಿ. ಹಾಗಾಗಿ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರ್ಲಿ. ಖಂಡಿತವಾಗ್ಲೂ ಜನಸೇವೆ ಜನಾರ್ದನ ಸೇವೆ ಅಂತ ಹೇಳಿ ಮತಯಾಚನೆ ಮಾಡಂತ ಸಂದರ್ಭದಲ್ಲಿ ಹೇಳ್ತೀವಿ. ಹಾಗಾದ್ರೆ who is Janardhan ಅಂದ್ರೆ ನೀವೇ ನನ್ನ ಪಾಲಿನ ಜನಾರ್ದನರು ಅಂತ ಹೇಳಕ್ಕೆ ಬಯಸಿ, ಸಾಕಷ್ಟು ಸಮಯ ಆಗಿದೆ. ಹಾಗಾಗಿ ನಿಮ್ಮ ಮನರಂಜನೆ ಕಾರ್ಯಕ್ರಮ ಚೆನ್ನಾಗಿರ್ಲಿ, ಆರೋಗ್ಯದ ಕಡೆ ಇರ್ಲಿ. ಸೌಂಡ್ ಮಂಡಿ ಸೌಂಡ್ ಬಾಡಿಯನ್ನ ನಿಟ್ಟಿನಲ್ಲಿ ಎಲ್ಲಿ ಆರೋಗ್ಯವಂತ ಶರೀರ ಇರ್ತದೋ ಅಲ್ಲಿ ಆರೋಗ್ಯವಂತ ಮನಸ್ಸಿರ್ತದೆ. ಅವರಿಂದ ಮಾತ್ರ ಸಾಧ್ಯ ಈ ದೇಶವನ್ನ ಕಟ್ಟೋದಕ್ಕೆ ಸಾಧ್ಯ ಅನ್ನಂತ ಮಾತನ್ನ ಹೇಳಕ್ಕೆ ಬಯಸಿ, ಇನ್ನು ಏನಾದ್ರೂ ಹೆಚ್ಚಿನ
ಆಗುತ್ತೆ. ಅದರಿಂದ ದಯವಿಟ್ಟು ಅವರ ಡಿಗ್ರಿ ಕಂಪ್ಲೀಟ್ ಮಾಡ್ಲಿಕ್ಕೆ, ಒಂದು ಡಿಪ್ಲೊಮಾ ಕೋರ್ಸ್ ಕಂಪ್ಲೀಟ್ ಮಾಡ್ಲಿಕ್ಕೆ ಒಂದು ಅವಕಾಶ ನಾವೆಲ್ಲರೂ ಸಮಾಜ ಬಾಂಧವರು ಮಾಡ್ಕೊಡ್ಬೇಕು. ಆಮೇಲೆ PHC ನಲ್ಲಿ ಒಳ್ಳೆಯ ಫೆಸಿಲಿಟೀಸ್, ಡಾಕ್ಟರ್ 24/7 PHC ನ ಎಂತದಿದು 24/7 ಅದು. ಓಕೆ, ಡಾಕ್ಟರ್ ಸರಿಯಾಗಿ ಬರ್ತಾ ಇದಾರ? ಒಬ್ಬ ಡಾಕ್ಟರ್ ಇರ್ತಾರ? 9 to 5 ಇರ್ತಾರ? ನೈಟ್ ಇರೋದಿಲ್ಲ. ಎಮರ್ಜೆನ್ಸಿ ಇದ್ರೆ ತಾಲೂಕು ಆಸ್ಪತ್ರೆಗೆ ಹೋಗ್ಬೇಕಾ? ಎಷ್ಟು ದೂರ ಆಗುತ್ತೆ? ದಾವಣಗೆರೆ ಮೇನ್. ಸರಿ, ಬಸ್, ರೋಡ್ ವ್ಯವಸ್ಥೆ, ಆಂಬುಲೆನ್ಸ್ ಅದನ್ನೆಲ್ಲ ಸರಿ ಮಾಡ್ಕೊಳ್ರಿ. ಅದ್ ರೀತಿ ಏನಾದ್ರೂ ಇದ್ರೆ ನಮ್ ಗಮನಕ್ಕೂ ತಗೊಂಡ್ ಬರ್ರಿ ಅಂತ. ಆಮೇಲೆ ಎಲ್ಲ ಹೆಣ್ಮಕ್ಳಿಗೂ ಇನ್ನೇನು ನಿಮ್ಮ ಹೆಲ್ತ್ ಬಗ್ಗೆ ದಯವಿಟ್ಟು ಕಾಳಜಿ ವಹಿಸ್ಕೊಡ್ರಿ. ಎಲ್ಲ ಗಂಡ್ ಮಕ್ಳು ಹೆಣ್ಮಕ್ಳು ಅನ್ನಂಗಿಲ್ಲ. ಇವತ್ತು ಬೆಳಿಗ್ಗೆ ಪೇಪರ್ನಲ್ಲಿ ಎಲ್ಲರೂ ಓದಿದ್ದೀರಾ ಅನ್ಕೊಂಡಿದ್ದೀನಿ. ಮದ್ವೆ ಮನೆಯಲ್ಲೇ ಹೌದಾ, ಕೇವಲ ತಾಳಿ ಕಟ್ಟಿದರೆ ಅಷ್ಟರಲ್ಲೇ ಕೇವಲ 24 ವರ್ಷ ವಯಸ್ಸಿನ ಹುಡುಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಎಷ್ಟ್ ಜನ ಓದಿದ್ದೀರಾ ಈ ಬಗ್ಗೆ? ಹಂಗಿದ್ರೆ ಯಾರು ಪೇಪರ್ ಓದ್ತಾ ಇಲ್ಲ, ಬರೀ ಮೊಬೈಲ್ ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ ಅಂತ ಅದರ ಅರ್ಥ. ಸೊ ಇದೊಂದು ಮೊಬೈಲ್ ಇದೆ ಅಲ್ಲ, ಮೊಬೈಲ್ ಅನ್ನೋದನ್ನ ನಾವು ಎಷ್ಟು ಸಮಯ ಅದಕ್ಕೆ ಮೀಸಲಿಡ್ಬೇಕು ಅನ್ನೋದು ಬಹಳ ಮುಖ್ಯ ಇವತ್ತಿನ ದಿನ. ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ಸ್ಕ್ರೋಲ್ ಮಾಡೋದು ಅರ್ಧ ಗಂಟೆ, 1 ಗಂಟೆ, ಬೆಳಿಗ್ಗೆ ಅನ್ನಂಗಿಲ್ಲ, ಸಾಯಂಕಾಲ ಅನ್ನಂಗಿಲ್ಲ. ನಾವೆಲ್ಲಿ ಕೆಲ್ಸಕ್ಕೆ ಹೋಗ್ತೀವಿ ಅಲ್ಲೂ ಕೂಡ ಆ ಒಂದು ಶಿಸ್ತಿಲ್ಲ. ಅದರಿಂದ ಮೊಬೈಲ್ ಬಗ್ಗೆ ಎಲ್ಲರೂ ಎಚ್ಚರ ವಹಿಸ್ರಿ. ಯಾವ ರೀತಿ ನಾವು ಸಿಗರೇಟ್ ಅಂತೆ ಅಥವಾ ಮದ್ಯಪಾನ ಅಥವಾ ಇನ್ಯಾವುದೇ ಒಂದು ಅಡಿಕ್ಷನ್ ಇರುತ್ತಲ್ಲ, ಅದೆಲ್ಲಕ್ಕಿಂತ ವರ್ಸ್ಟ್ ಅಡಿಕ್ಷನ್ ಅಂದ್ರೆ ಸೋಷಿಯಲ್ ಮೀಡಿಯಾ ಅಡಿಕ್ಷನ್. ಸಾಕಷ್ಟು ಜನ ಖಿನ್ನತೆಗೆ, ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಎಲ್ಲ ಮಟ್ಟದಲ್ಲೂ ಚರ್ಚೆ ಆಗ್ತಾ ಇದೆ. ಇನ್ನೊಂದು ವಿಷಯ ಹೇಳ್ಬೇಕಾಗಿದೆ, ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಕೇಳಿಸ್ಕೊಳ್ಳಿ. ಈಗ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತ ಬರ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ ಅದನ್ನೆಲ್ಲ? ಸುಮ್ನೆ ರೀಲ್ ಮಾಡೋದು, ಏನ್ ಬೇಕಾದ್ ಮಾತಾಡೋದು, ಡ್ಯಾನ್ಸ್ ಮಾಡೋದು, ಏನೇ ಒಂದು ಹಾಕ್ತಾರೆ. ಅದು ಮೋಜು ಮಸ್ತಿ ಆದ್ಮೇಲೆ ಅದು ಇನ್ಕಮ್ ಜನರೇಟ್ ಆಗ್ಲಿಕ್ಕೆ ಇನ್ನೊಂದು ರೀತಿಯಲ್ಲೇ ಹೋಗ್ತಾ ಇದೆ. ಇದೇ ರೀತಿ ಹಾಕೊಂಡು ಕೇವಲ 22ರಿಂದ 25 ವರ್ಷದ ಯುವತಿ, ಅದು ನಾರ್ತ್ ನಲ್ಲಾಗಿರೋ, ಉತ್ತರ ಭಾರತದಲ್ಲಾಗಿರೋ ಒಂದು ಇನ್ಸಿಡೆಂಟ್. ಈ ಯಂಗ್ಸ್ಟರ್ ಏನ್ ಮಾಡಿದಾಳೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ರೀತಿ ರೀಲ್ಸ್ ಮಾಡ್ಕೊಂಡು ಹಾಕ್ತಾ ಕೊನೆಗೆ ಅವಳದು ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾಳೆ, ಒಂದು ವರ್ಷದಲ್ಲಿ ನಾನು 4 ಲಕ್ಷ ಫಾಲೋವರ್ಸ್ ಆಗ್ಬೇಕು ಅಂತ. ಈ 4 ಲಕ್ಷ ಫಾಲೋವರ್ಸ್ ಆಗ್ಬೇಕು ಅಂದಿದ್ದು ಕಳೆದ ಏಪ್ರಿಲ್ ತಿಂಗಳಲ್ಲಿ ಏನಾಗಿದೆ ಅಂದ್ರೆ 4 ಲಕ್ಷದಿಂದ ಅವಳ ಫಾಲೋವರ್ಸ್ ಪ್ರೆಸೆಂಟ್ ಇದ್ದಿದ್ದು 2.5 ಲಕ್ಷ ಫಾಲೋವರ್ಸ್. ಆ 2.5 ಲಕ್ಷ
ನಗಾರಿಯನ್ನು ಹೇಗೆ ಬಾರಿಸ್ಬೇಕನ್ನೋದು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಈ ಕಡೆ ಬರಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಮೇಡಮ್ ಅವರು ಕೂಡ ನಗಾರಿಯನ್ನ ಬಾರಿಸ್ತಾ ಇದ್ದಾರೆ.
ಮಾನ್ಯ ದೇವೇಂದ್ರಪ್ಪನವರು, ಅವರಿಗೂ ಧನ್ಯವಾದಗಳು.
ದಿನ ಒಬ್ರು ಬಂದು ನಿಮ್ಮ ಎಲ್ಲ ಹೋರಾಟದ ಬಗ್ಗೆ ಮತ್ತೆ ಯಾವ ರೀತಿ ನೀವು ಇಡೀ ದೇಶದಲ್ಲಿ ನಾರ್ತ್ ಇಂದ ಹಿಡಿದು ಹೈದರಾಬಾದ್ ನಲ್ಲಿ ಎಲ್ಲ ಕಡೆ ಲಂಬಾಣಿ ಜನ ಇದ್ದೀರಾ ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ನಿಮ್ಮಲ್ಲಿರುವಂತಹ ಕರಕುಶಲತೆ, ಹೌದಾ? ಎಲ್ಲ ಹೆಣ್ಮಕ್ಳು ಇಲ್ಲಿ ಎಷ್ಟು ಚೆನ್ನಾಗಿ ನೀವು ಮಾಡಿರುವಂತಹ ಲಂಬಾಣಿ ಕಸೂತಿ ವರ್ಕಿಂದು ಒಂದು ದುಪ್ಪಟ್ಟ ಹಾಕೊಂಡಿದ್ದೀರಾ, ಲಂಗ ಹಾಕೊಂಡಿದ್ದೀರಾ, ಇದ್ರ ಬಗ್ಗೆ ಬಹಳಷ್ಟು ಬೇಡಿಕೆ ಇದೆ. ಈಗ ಸದ್ಯಕ್ಕೆ ಮಾತಾಡಿರೋ ಪ್ರಕಾರ ನಮ್ಮ ಸುರಗೊಂಡನ ಕೊಪ್ಪದಲ್ಲಿ ಕರಕುಶಲತೆಗೆ ಇದ್ರ ಬಗ್ಗೆ ಹೆಚ್ಚಿನ ಟ್ರೈನಿಂಗ್ ಆಗ್ಬೇಕಾಗಿದೆ. ಅದನ್ನ ನಾವು ವ್ಯವಸ್ಥಿತವಾಗಿ ಎಲ್ಲ ನಮ್ಮ ತಾಂಡದಲ್ಲಿರುವಂತಹ ಮಹಿಳೆಯರಿಗೆ ಯಾರು ಅದರಲ್ಲಿ ಇನ್ನೂ ಕೂಡ ತೊಡಗಿದ್ದೀರಾ ಅವರನ್ನ ಅಲ್ಲಿ ಕರೆಸ್ಬಿಟ್ಟು ಸರಿಯಾಗಿ ನಿಮಗೆ ಟ್ರೈನಿಂಗ್ ಕೊಟ್ಟು ನೆಕ್ಸ್ಟ್ ನಾವು ಸ್ಟೇಟ್ ವೈಸ್ ಅಥವಾ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಲಂಬಾಣಿ ಜನಾಂಗದ ಕಸೂತಿ ಕೆಲಸವನ್ನ ಮಾರುಕಟ್ಟೆಗೆ ಯಾವ ರೀತಿ ಯಶಸ್ವಿಯಾಗಿ ತರ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ಕಂಪ್ಲೀಟ್ ಪ್ರೋಗ್ರಾಮ್ ಹಾಕೊಳ್ಳೋಣ. ನೀವೆಲ್ಲರೂ ಅದರಲ್ಲಿ ಭಾಗಿಯಾಗುವಂತ್ರಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಮ್ಮ, ಎಲ್ಲ ಹೆಣ್ಮಕ್ಳು ಬಹಳ ಚೆನ್ನಾಗಿ ಕಾಣ್ತಾ.
ಬದಲಾವಣೆ ಆಗೋದು ಯಾವಾಗ, ಸುಧಾರಣೆ ಆಗೋದು ಯಾವಾಗ? ನಾವು ಮೊದಲು ವಿದ್ಯಾವಂತರಂದ್ರೆ ನಾವು ಸುಧಾರಣೆ ಆಗುತ್ತೆ. ನಾವು ಸುಧಾರಣೆ ಆದ್ರೆ ಸಮಾಜ ಸುಧಾರಣೆ ಆಗುತ್ತೆ. ಆ ದಿಕ್ಕಿನಿಂದ ನೀವೆಲ್ಲರೂ ಮುಂದೆ ಸಾಗ್ರಿ ಅಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿ, ನನಗೆ ಅತ್ಯಂತ ನಾನು ಈ ಕ್ಷೇತ್ರ ಬಿಟ್ಟು ಸುಮಾರು 15 ವರ್ಷಗಳಾದರೂ ತಾವೆಲ್ಲ ನನಗೆ ನೆನಪಿಟ್ಕೊಂಡು, ಅದು ಹಿಂದೋ ಮುಂದೋ ಗೊತ್ತಿಲ್ಲ, ಒಟ್ಟು ಕಾರ್ಡಲ್ಲಿ ನನ್ನ ಹೆಸರು ಹಾಕ್ಸಿದ್ದೆ. ಹಿಂದೆ ಹಾಕ್ಸಿದಿರೋ ಗೊತ್ತಿಲ್ಲ, ಮಧ್ಯೆ ಹಾಕ್ಸಿದಿರೋ ಗೊತ್ತಿಲ್ಲ, ಕೊನೆ ಹಾಕ್ಸಿದಿರೋ ಗೊತ್ತಿಲ್ಲ, ಅಂತೂ ನನ್ನ ಮರ್ತಿಲ್ಲ ಅನ್ನೋದು ನನ್ನ ಪುಣ್ಯ. ಆಯ್ತು, ಯಾವಾಗ ನಾನು ಹೇಳಿದ್ದೀನಿ, ನಾನು ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ, ಜನರ ಪರವಾಗಿ ನಾನು ನನ್ನ ಕೊನೆಯ ಉಸಿರಿರುವವರೆಗೂ ಈ ಕ್ಷೇತ್ರದ ಜನ ಮತ್ತು ಸಮಾಜದ ಪರವಾಗಿ ನಿಲ್ತೇನೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇವತ್ತು ಉನ್ನತ ಸ್ಥಾನದಲ್ಲಿಟ್ಟಿದ್ದೆ ಸರ್ಕಾರದಲ್ಲಿ. ಈ ಕಾರ್ಯಕ್ರಮದಲ್ಲಿ ನಾನು ಆ ಸ್ಥಾನವನ್ನು ಅಲಂಕರಿಸಿ ಭಾಗಿಯಾಗಿದ್ರೆ ಸುಮಾರು ಅನುದಾನವನ್ನು ಇವತ್ತು ಘೋಷಣೆ ಮಾಡ್ತಕ್ಕಂಥ ಅವಕಾಶ ನಂದು ಆಗ್ತಿತ್ತು, ಈ ಗ್ರಾಮಕ್ಕೆ ಸಲ್ತಿತ್ತು, ಬಟ್ ಅದು ಆಗಿಲ್ಲ. ಆದ್ರೆ ನಾನು MLA ಅವರಿಗೆ ಮತ್ತು MP ಅವರಿಗೆ ನಾನು ಇಬ್ಬರಿಗೂ ಸಲಹೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕನಿಷ್ಠ ನಾವು ಬಂದು ಬಸ್ ಸ್ಟ್ಯಾಂಡ್ ನಿಂದ ಈ ಶಾಲೆಯಿಂದ ಅರ್ಧ ರೋಡ್ ಸ್ವಲ್ಪ ಮಾಡಿದ್ದಾರೆ, ಅಲ್ಲಿ ಆ ರಸ್ತೆ ಕಂಪ್ಲೀಟ್ ಆಗ್ಬೇಕು. ಮತ್ತೆ ಇನ್ನಷ್ಟು ರೂಮ್ಗಳು ಬೇಕಾಗುತ್ತೆ, ಅಲ್ಲಿ ರೂಮ್ಗಳು ಬೇಕಾಗುತ್ತೆ. ಸೊ KKRDB ಅನುದಾನದಲ್ಲಿ ಆಗಬಹುದು, ಅಥವಾ ತಾಂಡಾ ನಿಗಮದ ಅನುದಾನದಲ್ಲಿ ಆಗಬಹುದು, ಅಥವಾ ನಿಮ್ಮ ಶಾಸಕರ ಕ್ಷೇತ್ರಾಭಿವೃದ್ಧಿ ನಿಧಿಯಿಂದ ಆಗಬಹುದು. ಇಲ್ಲಿ ಇನ್ನೊಂದ್ 2-3 ರೂಮ್ ಕಟ್ಲಿಕ್ಕೆ ಮತ್ತು ರಸ್ತೆ ಮಾಡ್ಲಿಕ್ಕೆ ಮತ್ತೆ ನೀವು ಏನ್ ಬೇಡಿಕೆ ಇಟ್ಟಿದ್ರು ನನಗೆ ಗೊತ್ತಿಲ್ಲ. ಸೊ ನನ್ನ ಉದ್ದೇಶ ಶಿಕ್ಷಣಕ್ಕೆ ಅಲ್ಲಿ ಒತ್ತು ಕೊಡೋದ್ರ ಮೂಲಕ ಅದು ಒಂದು ಶಾಲಾ ಶತಮಾನೋತ್ಸವ ನೆನಪಿಗೋಸ್ಕರ ಒಂದು ಶತಮಾನೋತ್ಸವ ಭವನವನ್ನ ನಿಮ್ಮ ಅನುದಾನದಲ್ಲಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಇವತ್ತು ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಶಾಲಾ ಕೊಠಡಿಗಳೆಲ್ಲ ಆಗ್ತವೆ, ಶತಮಾನೋತ್ಸವ ಭವನ ನಿಮ್ಮ ಅನುದಾನದಲ್ಲಿ ಆಗಲಿ ಅಂತ ಹೇಳಿ ನಾನು ಸಲಹೆ.
ನಗರಿಯನ್ನು ಹೇಗೆ ಬಾರಿಸ್ಬೇಕನ್ನೋದು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಈ ಕಡೆ ಬರಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಮೇಡಮ್ ಅವರು ಕೂಡ ನಗಾರಿಯನ್ನ ಬಾರಿಸ್ತಾ ಇದ್ದಾರೆ ಸನ್ಮಾನ್ಯ ದೇವೇಂದ್ರಪ್ಪನವರು, ಅವರಿಗೂ ಧನ್ಯವಾದಗಳು. ಅಂದ್ರೆ ಇನ್ಮೇಲಾದರೂ ನಮ್ಮ ಊರು ಬೆಳಗಲಿ, ಮುಂದಿನ ನಮ್ಮ ಯುವ ಪೀಳಿಗೆ ಉನ್ನತ ಮಟ್ಟಕ್ಕೆ ಎಲ್ಲ ವಿಚಾರಗಳನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಅವರ ಮುಖಾಂತರ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಮೇಡಮ್ ಅವರು ದಯಮಾಡಿ ಆ ಗುಂಪಿನ ಒಳಗೆ ಬರಬೇಕು. ಮಾನ್ಯ ಲೋಕಸಭಾ ಸದಸ್ಯರು ಗುಂಪಿನ ಒಳಗೆ ಬರಬೇಕು ಅನ್ನುವಂಥದ್ದು ಅಭಿಲಾಷೆ ಮೇರೆಗೆ ಅವರು ಬರ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮೇಡಮ್ ಅವರಿಗೆ ದಯಮಾಡಿ ಅಲ್ಲಿ ಸ್ಥಳಾವಕಾಶ ಮಾಡಿಕೊಡ್ಬೇಕು ನಮ್ಮ ಮಹಿಳೆಯರು.
हळी हळी नाच छोरी तांडेर जात्रा मये. सोगलाडी छोरी तो न देखन जीववे गोपाणी. नचरीच छोरी नचरीच तांडेर जात्रा नचरीच नचरीच छोरी नचरीच तांडेर जात्रा नचरीच. स्टाईले पर साडी पेरन देख सोगरे. हसरीच छोरी हसरीच मन देखनाकी मररीच. हसरीच छोरी हसरीच मन देखनाकी मररीच. नचरीच सोग कररीच मन देखन
ಧನ್ಯವಾದಗಳು ಮಾನ್ಯ ಲೋಕಸಭಾ ಸದಸ್ಯರೇ.